ಇನ್ನು ಗಣಪತಿಯ ಆರಾಧನೆಯನ್ನು ಮಾಡುವುದಾದರೆ ಹೇಗೆ? ಗಣಪತಿಯನ್ನು ಅಭಿಷೇಕಗಳಿಂದ ಆರಾಧನೆ ಮಾಡಬಹುದು. ನಾವು ಗುಡ್ಡೆಟ್ಟು ಅಂತೇಳಿ ದೇವಸ್ಥಾನವನ್ನು ಕೇಳಿದ್ದೇವೆ. ಅಲ್ಲಿ 1000 ಕೊಡುಪಾನಗಳಿಂದ ಅಭಿಷೇಕವನ್ನು ಮಾಡ್ತಾರೆ, ಆಯುರ್ಕೊಡ ಅಂತ ಹೇಳಿ ನೀರಿನಿಂದ ಪೂಜೆ ಮಾಡತಕ್ಕಂಥದ್ದು. ಇನ್ನು ಗಣಪತಿಗೆ ಪ್ರೀತ್ಯರ್ಥವಾದಂತಹ ದೂರ್ವಾದಿಗಳನ್ನು ಸಮರ್ಪಣೆ ಮಾಡಬಹುದು. ಇನ್ನು ಗಣಪತಿ ನೈವೇದ್ಯ ಪ್ರಿಯ, ಅವನಿಗೆ ಪ್ರೀತ್ಯರ್ಥವಾದಂತಹ ನೈವೇದ್ಯಾದಿಗಳನ್ನು, ಹಣ್ಣು ಕಾಯಿಗಳನ್ನು ಸಮರ್ಪಣೆ ಮಾಡುವಂಥದ್ದು, ಅಥವಾ ಮೂಡು ಗಣಪತಿ ಸೇವೆ ಅಂತೇಳಿ ಅಂತ ಹೇಳಿದ್ರೆ 120 ಕಾಯನ್ನು ಹೊಡೆದು ಗಣಪತಿಯ ಮುಂದಿಟ್ಟು ದೇವರಿಗೆ ನೈವೇದ್ಯವನ್ನು ಮಾಡುವಂಥದ್ದು. ನಮ್ಮಲ್ಲಿ ಒಂದು ಕೆಲವೊಂದು ಜಿಜ್ಞಾಸೆಗಳು ಬರ್ತದೆ, ಗಣಪತಿಗೆ ಸಮರ್ಪಣೆ ಮಾಡಲ್ಪಟ್ಟಂತಹ ನೈವೇದ್ಯವನ್ನು ಹೇಗೆ ಸ್ವೀಕರಿಸಿಕೊಳ್ಳುತ್ತಾನೆ ಅಂತ ಹೇಳಿ. ಕಪಿತ್ತಸ್ಯ ಫಲಂ ಸಾರಂ ಯಥಾ ಕುಂಜರ ಭಕ್ಷಣಂ. ಕಪಿತ್ತ ಫಲ ಎನ್ನುವಂತಹ ಒಂದು ಫಲ, ಆ ಫಲವನ್ನು ಆ ಆನೆ ತಿನ್ನುತ್ತೆ. ಹೇಗೆ ಕೇಳಿದ್ರೆ ಅದನ್ನು ಸೊಂಡಿಲಿನಲ್ಲಿ ಮೂಸಿ ಬಿಸಾಡ್ತದೆ, ಅದರಲ್ಲಿರ್ತಕ್ಕಂತಹ ಸಾರವನ್ನು ಅದು ಸ್ವೀಕರಿಸಿಕೊಳ್ಳುತ್ತದೆ. ಅದೇ ರೀತಿಯಲ್ಲಿ ದೇವರು ಹಾಗೆ ನಾವು ಸಮರ್ಪಣೆ ಮಾಡಲ್ಪಟ್ಟಂತಹ ಫಲವಸ್ತುಗಳನ್ನು ಆ ಕಪಿತ್ತಸ್ಯ ಫಲಸಾರ ಹೇಗೆ ಅದನ್ನು ಸ್ವೀಕರಿಸ್ತದೋ ಅದನ್ನು ಶಕ್ತಿಯಲ್ಲಿ ಆಗ್ರಹಣಿಸಿ ಅದು ನಮಗೆ ಅನುಗ್ರಹ ಮಾಡ್ತಾರೆ ಅಂತೇಳಿ. ಹಾಗಾಗಿ ದೇವರಿಗೆ ನೈವೇದ್ಯಾದಿಗಳನ್ನು ಸಮರ್ಪಣೆ ಮಾಡಬೇಕು. ಇನ್ನು ಅಗ್ನಿಯಲ್ಲಿ ಆಹುತಿಗಳನ್ನು ಕೊಡಬಹುದು ಅಂತೇಳಿ, ಅಗ್ನಿಯಲ್ಲಿ ಆಹುತಿಗಳನ್ನು ಕೊಟ್ಟು ಗಣಪತಿಯನ್ನು ಸಂತೃಪ್ತಿಗೊಳಿಸಬಹುದು. ವಿಶೇಷವಾಗಿ ಉಪನಿಷತ್ ಹೋಮ ಅಂಥೇಳಿ ಗಣಪತಿಗೆ ದೂರ್ವೆ, ಅರಳು, ಸಮಿದೆ ಮತ್ತು ಮೋದಕಗಳಿಂದ ಆಹುತಿಗಳನ್ನು ಕೊಡುವಂಥದ್ದು. ಯೋ ಮೋದಕೈರಿಜತಿ, ಆ ಗಣಪತಿಗೆ ಮೋದಕವನ್ನು ಕೊಟ್ಟಾಗ ನಮಗೆ ಸುಖವನ್ನು ಅನುಗ್ರಹ ಮಾಡ್ತಾನೆ. ಒಂದೊಂದು ದ್ರವ್ಯಗಳಿಂದ ಒಂದೊಂದು ವಿಶೇಷವಾದಂತಹ ಫಲಗಳು ಪ್ರಾಪ್ತಿಯಾಗ್ತದೆ. ಇನ್ನು ಬರೀ ಮೋದಕ ಹೋಮಗಳನ್ನು ಮಾಡಬಹುದು. ಮೋದಕ ಅಂತ ಹೇಳಿದ್ರೆ ಆ ಗಣಪತಿಯ ಒಂದು ಹೂರಣವನ್ನು ಮಾಡಿ, ಆ ಒಂದು ಕಾಯಿನಲ್ಲಿ ಹೂರಣವನ್ನು ಮಾಡಿ ಅದಕ್ಕೆ ಮೋದಕ ಅಂತೇಳಿ ತಿಪ್ಪಿ ಅದನ್ನು ತುಪ್ಪದಲ್ಲಿ ಕರೆದು ಹೋಮವನ್ನು ಮಾಡುವುದರಿಂದ ಗಣಪತಿ ಬಹಳ ಸಂತುಷ್ಟಿಗೊಳ್ತಾನೆ ಅಂತ ಹೇಳಿ. ಇನ್ನು ಅಷ್ಟದ್ರವ್ಯಗಳಿಂದ, 8 ವಿಶೇಷವಾದಂತಹ ದ್ರವ್ಯಗಳಿಂದ ಮಹಾಗಣಪತಿ ಪ್ರೀತ್ಯರ್ಥವಾಗಿ ಹೋಮವನ್ನು ಮಾಡುವುದರಿಂದ ಮಹಾಗಣಪತಿಯ ಅನುಗ್ರಹವು ಪ್ರಾಪ್ತಿಯಾಗ್ತದೆ. ಹೀಗೆ 10 ಹಲವಾರು ಗಣಪತಿಯ ಹೋಮಗಳಿಂದ ಗಣಪತಿಯ ಅನುಗ್ರಹವನ್ನು ನಾವು ಪಡೆಯಬಹುದು.